ತುಂಬ ಜನರಿಗೆ ಒಂದೇ ಒಂದು ಕೊರತೆ ಕಾಡ್ತಿರುತ್ತೆ ಪ್ರತಿದಿನ. ಏನು ಅಂತ ಹೇಳಿದ್ರೆ, ಯಾರು ಕೂಡ ನನ್ನನ್ನು ಇಷ್ಟಪಡ್ತಾ ಇಲ್ಲ ಅನ್ನೋ ಕೊರಗು ತುಂಬ ಜನರಿಗೆ ಕಾಡ್ತಾ ಇರುತ್ತೆ. ಸೊ ಒಬ್ಬಂಟಿಗನಾದೆ, ನನ್ನ ತುಂಬ ಪ್ರೀತಿ ಮಾಡ್ತೀನಿ ಅಂತ ಹೇಳಿದವರು ನಡು ನೀರಲ್ಲಿ ಕೈ ಬಿಟ್ಟು ಹೋದರು, ಯಾರೂ ಇಷ್ಟಪಡ್ತಾ ಇಲ್ಲ, ಬದುಕಿದು ಅಂತ ತುಂಬ ಜನ ಬೇಸರ ಪಡ್ಕೊಳ್ತೀವಿ. ಆ್ಯಂಡ್ ಎಲ್ಲರ ಮನಸ್ಸಲ್ಲಿ ಒಂದು ಇರುತ್ತೆ, ಏನು ಅಂದರೆ, ಯಾರೂ ನನ್ನನ್ನು ಇಷ್ಟಪಡ್ತಿಲ್ವೇ ಅಂಥೇಳಿ. ಗಂಡ ಹೆಂಡತಿ ಮಧ್ಯೆ, ಸೊ ಗಂಡ ನನ್ನನ್ನು ಕರೆಕ್ಟಾಗಿ ಪ್ರೀತಿಯಿಂದ ಮಾತಾಡ್ಸಲ್ಲ ಸರ್, ಹೆಂಡತಿ ಕರೆಕ್ಟಾಗಿ ಪ್ರೀತಿಯಿಂದ ಮಾತಾಡ್ಸಲ್ಲ, ನನ್ನ ಫ್ರೆಂಡ್ಸು, ನನ್ನ ಬಂಧು, ನನ್ನ ಬಳಗ, ಕೆಲವರು ಸ್ಟೇಟಸ್ ನೋಡಿ ಮಾತಾಡ್ತಾರೆ, ಯಾರು ಇಷ್ಟಪಡಲ್ಲ, ಈ ಥರದ್ದು ಎಲ್ಲರ ಮನಸ್ಸಲ್ಲಿ ಕಾಡ್ತಿರತ್ತೆ. ನೋಡಿ, ಈ ಇಷ್ಟ ಅಂತ ಏನು ಹೇಳ್ತೀವಿ, ಇನ್ನೊಬ್ರು ಇಷ್ಟಪಡುವಂಥದ್ದು ನಮ್ಮನ್ನು ಸಹಜವಾಗಿ ಮನುಷ್ಯನ ಬಯಕೆಗಳದು, ಭಾವನೆಗಳಿರ್ತಕ್ಕಂಥ ಮನುಷ್ಯರು ನಾವಾಗಿರೋದ್ರಿಂದ ಯಾರೋ ನಿಮ್ಮನ್ನು ಹೊಗಳಬೇಕು, ಯಾರೋ ನಮ್ಮನ್ನು ಇಷ್ಟಪಡಬೇಕು, ಯಾರೋ ನಮ್ಮ ಸನಿಹ ಬಯಸಬೇಕು, ಯಾರೋ ನಮ್ಮ ಫ್ರೆಂಡ್ಶಿಪ್ಪನ್ನು ಮಾಡಬೇಕು ಅನ್ನೋದು ಮನುಷ್ಯನಿಗೆ ಸಹಜವಾಗಿ ಬಂದಿರತಕ್ಕಂಥ, ಹುಟ್ಟಿನಿಂದ ಬಂದಿರತಕ್ಕಂಥ ಒಂದು ಥಾಟ್ಸ್, ಅದರೊಳಗಡೆ ಒಂದು ಭಾವನೆ ಇದು, ರೈಟ್? ಆದರೆ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂದರೆ, ಈ ಜಗತ್ತು ಹೇಗಿದೆ ಆ್ಯಂಡ್ ಸೃಷ್ಟಿಕರ್ತನ ನಿಯಮ ಏನಿದೆ, ಈ ಪ್ರೀತಿ ಬಾಹ್ಯವಾಗಿ ಇರುವಂಥ ಪ್ರೀತಿಯ ಮೂಲ ಏನು, ಅದರ ಅಂತ್ಯ ಏನು, ಇದನ್ನು ಯಾವುದು ತಿಳ್ಕೊಳ್ಳದೆ ನಾವು ವಿನಾಕಾರಣ ಆಳ್ತಾ ಕೂತಿರ್ತೀವಿ ಎಲ್ಲರ ಲೈಫಲ್ಲಿ. ನೀವು ಹತ್ತಿದ್ರೋ ಎಲ್ಲೋ ಕೇಳಿ ನೋಡೋಣ, ಅಥವಾ ನಿಮಗೆ ಭಾವನೆ ಬಂದಿಲ್ವಾ, ನನಗೆ ಯಾರೂ ಇಷ್ಟಪಡ್ತಾ ಇಲ್ಲ, ಒಬ್ಬಂಟಿ ಆಗ್ಬಿಟ್ನಲ್ಲ, ನನಗೆ ಯಾರೋ ಇಷ್ಟಪಟ್ಟು ಚೆನ್ನಾಗಿರ್ತಿತ್ತೇನೋ ಅಂತ ಎಷ್ಟೋ ಸಲ ಅನ್ಕೊಳ್ತೀವಿ, ಅನ್ಕೊಂಡಿದೀವೋ ಇಲ್ವೋ. ಆದರೆ ಯಾರ ಪ್ರೀತಿ ಶಾಶ್ವತವಾಗಿ ಉಳಿಯೋಕೆ ಸಾಧ್ಯ? ಅಥವಾ ನೀವು ಬಯಸ್ತಕ್ಕಂಥ ಪ್ರೀತಿ ಯಾರಿಂದ ಬಯಸ್ತಾ ಇದ್ದೀರಿ? ನಿಮ್ಮಿಂದ ಬಯಸುವಂಥ ಪ್ರೀತಿ ಇದೆಯಲ್ಲ, ಅದು ಶಾಶ್ವತವಾಗಿರ್ತಕ್ಕಂಥ ಪ್ರೀತಿ. ಶಾಶ್ವತವಾಗಿರ್ತಕ್ಕಂಥ ಪ್ರೀತಿನ ಎಷ್ಟೋ ಜನ ಬಯಸ್ತಾ ಇಲ್ಲ, ಎಷ್ಟೋ ಜನ ಅದನ್ನು ಅರ್ಥ ಮಾಡ್ಕೊಂಡಿಲ್ಲ, ಎಷ್ಟೋ ಜನ ಅದನ್ನು ಸರಿಯಾಗಿ ತಿಳಿದಿಲ್ಲ. ಕ್ಷಣಿಕ ಪ್ರೀತಿಯನ್ನು ಬಯಸಿ ಮನುಷ್ಯ ಕೊರಗ್ಲಿಕ್ಕೆ ಶುರು ಮಾಡಿದ್ದಾನೆ. ಇದು ಯಾಕೆ ಹಿಂಗಾಗತ್ತೆ ಗೊತ್ತಾ? ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇದ್ದಾಗ. ಅಂದ್ಕೊಳ್ಳೋಣ, ಈಗ ತುಂಬ ಪ್ರೀತಿ ಮಾಡೋ ವ್ಯಕ್ತಿ ಸಿಕ್ಕಿದ್ದಾನೆ ಅಂದ್ಕೊಳ್ಳೋಣ, ತುಂಬ ಅಂದರೆ ತುಂಬ, ಎಲ್ಲಿ ತನಕ ತುಂಬ ಪ್ರೀತಿ? ಪ್ರೀತಿ ನಿಮ್ಮೊಟ್ಟಿಗೆ ಹೋಗೋದಲ್ಲ, ಪ್ರೀತಿ ನಿಸ್ವಾರ್ಥ ಅಂತ ಹೇಳ್ತೀವಿ. ನಿಮ್ಮೊಟ್ಟಿಗೆ ಯಾವುದು ಸಾಗುತ್ತೆ? ಯಾವ್ದಾದ್ರು ಇದೆಯಾ? ನೆರಳು ಹೇಳ್ತೀವಿ, ಅದು ಕೂಡ ರಾತ್ರಿ ಆದರೆ ನೆರಳು ಇರಲ್ಲ, ಅಥವಾ ಬೆಳಕಿಲ್ಲ ಅಂದರೆ ನೆರಳಿಲ್ಲ, ನೆರಳು ಕೂಡ ಜೊತೆಗಿರುತ್ತೆ, ಅದು ಬಿಟ್ಟರೆ ಯಾವುದೂ ಇಲ್ಲ ಅಂತ ಹೇಳ್ತೀವಿ, ನೆರಳು ಇಲ್ಲ ಜೊತೆಗೆ. ಅಂದಮೇಲೆ ಹೊರಗಡೆ ಯಾರೋ ಬಾಯ್ ಫ್ರೆಂಡು, ಯಾರೋ ಗಂಡ, ನಾನು ಹಂಗಂತೇಳಿ ಅದನ್ನು ಮಾಡಬೇಡಿ ಅಂತಲ್ಲ, ಆ ಪ್ರೀತಿ ಸಿಗದೆ ಅದನ್ನು ಬಯಸಬೇಡಿ ಅಂತ ನನ್ನ ಉದ್ದೇಶ ಏನು?
ಕೊರಗೋದು ಬೇಡ. ಒಬ್ಬಂಟಿತನ ಅದೇ, ಯಾರೂ ಇಷ್ಟಪಡ್ತಿಲ್ಲ ಅಂದ್ರೆ ಬೇಡ. ಯಾರು ಎಲ್ಲಿ ಇಷ್ಟಪಡ್ತಾರೆ ಆ ಪ್ರೀತಿನ ತಿಳ್ಕೊಳ್ಳಿ. ಅದು ಕ್ಷಣಿಕ ಪ್ರೀತಿ, ಅದರಲ್ಲಿ ಅದನ್ನು ಖುಷಿ ಕಾಣಿ ಅಷ್ಟೇ. ಪರ್ಮನೆಂಟ್ ಹಿಂಗೆ ಇದ್ದು ಬಿಡುತ್ತಪ್ಪ ಅಂತ ಹೇಳ್ಬೇಡಿ. ಯಾವುದು ಉಳಿದಿಲ್ಲ. ಭಗವಂತನ ಇಚ್ಛೆ ಏನಿದೆ ಅಂದರೆ ಇಲ್ಲಿ ಯಾವುದೂ ಶಾಶ್ವತವಾಗಿ ಇಡೋಕ್ಕೆ ಸಾಧ್ಯನೇ ಇಲ್ಲ, ನಾವು ಇರೋದು ಇಲ್ಲ. ಯಾವ ಪ್ರೀತಿ ನಿಮಗೆ ಗಂಡ ಅಥವಾ ನಾನು ಇದ್ರ ಉದ್ದೇಶ ಏನಂದರೆ ಬದುಕಿನ ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡ್ಕೊಳ್ತೀನಿ. ಹೊರಗಡೆಯಿಂದ ಸಿಗುವಂಥ ಪ್ರೀತಿ ಯಾವತ್ತೋ ಒಂದಿನ ನಮಗೆ ಅಲ್ಲೋ. ಈಗ ನೋಡಿ, ನಾವು ಹುಟ್ಟಿದೀವಿ ಅಂದಮೇಲೆ ನಮ್ಮೊಟ್ಟಿಗೆ ಇರುವ ತನಕ ಸಿಗುವಂಥ ಪ್ರೀತಿ, ನಮ್ಮೊಟ್ಟಿಗೆ ನಾವು ಪ್ರೀತಿ ಮಾಡುವಂಥ ಪ್ರೀತಿ. ನಮ್ಮೊಳಗಡೆ ಒಂದು ಭಾವ ಇದೆ, ನಮ್ಮೊಳಗಡೆ ಒಂದು ಆತ್ಮ ಇದೆ, ನಮ್ಮೊಳಗಡೆ ಒಂದು ಯೋಚನೆ ಇದೆ, ಅದುವೇ ನಮ್ಮೊಟ್ಟಿಗೆ ಸಾಗುವಂಥದ್ದು ನಿರಂತರವಾಗಿ. ಹೊರಗಡೆ ಇದು ಯಾವತ್ತೋ ಬಿಟ್ಟು ಹೋಗ್ಬೋದು, ಕಟ್ಟಾಗ್ಬೋದು, ನಿಂತು ಹೋಗ್ಬೋದು, ಇನ್ಯಾರ್ದೋ ಒಟ್ಟಿಗೆ ಹೋಗ್ಬಿಡ್ಬೋದು. ಆ ಪ್ರೀತಿ ನಮಗೇನು ಈಗ ಸಿಗ್ತಾ ಇದೆ, ಆದರೆ ನಮ್ಮೊಟ್ಟಿಗೆ ನಾವು ಪ್ರೀತಿ ಮಾಡುವಂಥ ಪ್ರೀತಿ ಇದೆಯಲ್ಲ, ಅದು ನಾವು ಉಸಿರು ನಿಲ್ಲಿಸೋ ತನಕನೂ ಕೂಡ ಜೊತೆಗಿರುತ್ತೆ. ಆ ಪ್ರೀತಿನ ಬಯಸಿ. ಯಾರ ಪ್ರೀತಿ ಅವಶ್ಯಕತೆಯೂ ಇಲ್ಲ, ಯಾರು ಪ್ರೀತಿ ಮಾಡಬೇಕಂತಾನೂ ಇಲ್ಲ. ಮಾಡಿದರೆ ಸಪೋಸ್ ಖುಷಿ ಪಡಿ, ಆದರೆ ಬದುಕಿನ ಸತ್ಯವಾದ ಪ್ರೀತಿ ಯಾವುದು, ಪ್ರೇಮ ಯಾವುದು, ಅದನ್ನು ಅರ್ಥ ಮಾಡಿಸ್ಲಿಕ್ಕಂತ ವಿಡಿಯೋ ಮಾಡ್ತಿರೋದು. ನಿಮ್ಮೊಳಗೆ ನೀವು ಪ್ರೀತಿ ಮಾಡುವಂಥದ್ದು, ನಿಮ್ಮ ಯೋಚನೆಯನ್ನು, ನಿಮ್ಮ ಭಾವನೆಗಳನ್ನು, ನಿಮ್ಮೊಟ್ಟಿಗೆ ನೀವು ಖುಷಿಯಾಗಿರೋದನ್ನು ಯಾವಾಗ ಕಲಿತೀರಿ, ನಿಮ್ಮನ್ನು ಯಾವಾಗ ನೀವು ಪ್ರೀತಿ ಮಾಡ್ತೀರಿ. ಹೊರಗಡೆ ಪ್ರೀತಿ ಏನು ಮಾಡ್ತಾ ಇದ್ದಾರೆ ಆ ಪ್ರೀತಿ ಬೇಡ, ತಗೋಬೇಡಿ ಹೇಳ್ತಿಲ್ಲ, ಖುಷಿ ಪಡಿ. ಆದರೆ ನಿಜವಾದ ಪ್ರೀತಿ ನಿಮಗೆ ನೀವು ಮಾಡುವಂಥ ಪ್ರೀತಿನ ನಿಜವಾದ ಪ್ರೀತಿ, ಈ ಪ್ರೀತಿ ನೀವು ಮಾಡಿ. ಹೊರಗಡೆ ಎಷ್ಟು ಮಟ್ಟಿಗೆ ಪ್ರೀತಿ ಸಿಗ್ತಾ ಇದೆ, ಹೊರಗಡೆಯಿಂದ ಎಷ್ಟು ಸಿಗ್ತಾ ಇಲ್ಲ ಅದು ಮ್ಯಾಟ್ರ್ ಆಗಲ್ಲ. ನಮಗೆ ನಾವು ಎಷ್ಟು ಪ್ರೀತಿ ಕೊಟ್ಕೊಂಡಿದ್ದೀವಿ ತುಂಬ ಮುಖ್ಯ ಆಗುತ್ತೆ, ಮ್ಯಾಟ್ರ್ ಆಗುತ್ತೆ. ನಿಮಗೆ ಯಾರು ಪ್ರೀತಿನೂ ಅವಶ್ಯಕತೆ ಇಲ್ಲ ಜಗತ್ತಲ್ಲಿ. ನಿಮ್ಮ ಪ್ರೀತಿ ತುಂಬ ಮುಖ್ಯ ಇದೆ ನಿಮಗೆ ಜಗತ್ತಲ್ಲಿ. ಆ ಪ್ರೀತಿನ ಅನುಭವಿಸಿ, ಆವಾಗ ನಿಮ್ಮ ಪ್ರೀತಿ ಏನಂತ ಅರ್ಥ ಆಗುತ್ತೆ. ಅವಾಗ ಯಾರ ಪ್ರೀತಿ ಕೊಡದೇ ಹೋದ್ರೂ ನೀವು ಬೇಜಾರಾಗಲ್ಲ, ಬೇಜಾರಾಗೋ ಅವಶ್ಯಕತೆಯೂ ಇಲ್ಲ. ಇದನ್ನು ಅರ್ಥ ಮಾಡಿಸ್ತಾ ಇದ್ದೀನಿ, ದಯವಿಟ್ಟು ಬೇಜಾರಾಗಕ್ಕೆ ಹೋಗ್ಬೇಡಿ. ಯಾರೂ ಪ್ರೀತಿ ಕೊಟ್ಟಿಲ್ಲ, ಯಾರೂ ಮಾಡಿಲ್ಲ. ಜಗತ್ತಲ್ಲಿ ಹುಡುಕ್ತಾ ಹೋಗಿ ಯಾವ ಸಂಬಂಧಗಳು ಶಾಶ್ವತವಾಗಿಲ್ಲ. ಈ ಭೂಮಿ ಮೇಲೆ ಯಾವ ವ್ಯಕ್ತಿನೂ ಕೂಡ ಶಾಶ್ವತವಾಗಿಲ್ಲ, ಯಾವ ಪ್ರೀತಿನೂ ಕೂಡ ಶಾಶ್ವತವಾಗಿಲ್ಲ. ಅಂದರೆ ಇದರ ಅರ್ಥ ಏನು ಅಂದರೆ, ಹೊರಗಿಂದ ಬರುವಂಥ ಪ್ರೀತಿ, ಪ್ರೇಮ, ಧೈರ್ಯ, ಮತ್ತೊಂದು ಇನ್ನೊಂದು ಯಾವುದೂ ಶಾಶ್ವತವಾಗಿಲ್ಲ. ನಿಮಗೆಲ್ಲೋ ನಡು ದಾರಿನಲ್ಲಿ ಕೈಕೊಟ್ಟು ಹೋಗುತ್ತೆ. ನಿಮ್ಮ ಪ್ರೀತಿ ನೀವು ಬದುಕಿರೋ ತನಕ ನಿಮಗೆ ಯಾವ್ದಾರ ಒಂದು ಪ್ರೀತಿ ನಿಮ್ಮ ಜೊತೆಗೆ ನಿಲ್ಲುತ್ತೋ ಅಂದರೆ ಅದು ನಿಮ್ಮ ಪ್ರೀತಿ ಮಾತ್ರ. ಈ ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋಣ, ಬದುಕನ್ನು ಸರಿಯಾಗಿ ತಿಳ್ಕೊಳ್ಳೋಣ. ಆ್ಯಂಡ್ ಕೊರಗುವಂಥ ನನ್ನೆಲ್ಲ ಸ್ನೇಹಿತರಿಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಕೇಳ್ಕೊಳ್ತೀನಿ ಏನಂದರೆ, ದಯವಿಟ್ಟು ಕೊರಗಬೇಡಿ, ಬದುಕನ್ನು ಅರ್ಥ ಮಾಡ್ಕೊಳ್ಳಿ, ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳಿ, ಒಬ್ಬಂಟಿತನದಲ್ಲೂ ಕೂಡ ಖುಷಿಯನ್ನು ಕಾಣಿ ಯಾವಾಗ ಅರ್ಥ ಮಾಡ್ಕೊಂಡಾಗ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಟಾಪಿಕ್ ಒಟ್ಟಿಗೆ ನಾನು ಸಿಗ್ತೀನಿ. Thank you so much guys, love you, ನಮಸ್ಕಾರ.